ನ್ಯಾಯಾಂಗ ವ್ಯವಸ್ಥೆಯಲ್ಲಿ ವಕೀಲರ ಪಾತ್ರ ಅತ್ಯಂತ ಮಹತ್ವದಾಗಿದ್ದು ವಕೀಲರ ವಾದದ ಆಧಾರದಲ್ಲಿ ನ್ಯಾಯಪೀಠಗಳು ತಮ್ಮ ತೀರ್ಪನ್ನು ನೀಡುತ್ತವೆ. ವಕೀಲರು ನಿರಂತರ ಅಧ್ಯಯನಶೀಲರಾಗಿ ಸಮರ್ಪಕವಾಗಿ ವಾದ ಮಂಡಿಸುವ ಕೌಶಲ್ಯ ಹೊಂದಿರುವುದು ಅಗತ್ಯ ಎಂದು ರಾಜ್ಯ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳಾದ ಪ್ರದೀಪ್ ಸಿಂಗ್ ಯೆರೂರ್ ಹೇಳಿದರು.
ನ್ಯಾಯಾಂಗ ಇಲಾಖೆ ಉತ್ತರ ಕನ್ನಡ, ಲೋಕೋಪಯೋಗಿ ಇಲಾಖೆ, ವಕೀಲರ ಸಂಘ ಅಂಕೋಲ ಇವರ ಆಶ್ರಯದಲ್ಲಿ ತಾಲೂಕಿನ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ವಕೀಲರ ಭವನವನ್ನು ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಅವರು, ನ್ಯಾಯಾಲಯದಲ್ಲಿ ಪರ ವಿರೋಧ ತೀರ್ಪುಗಳು ಸಹಜವಾಗಿದ್ದು, ವಕೀಲರು ತಾವು ವಾದಿಸುವ ಪ್ರಕರಣದ ಕುರಿತಂತೆ ಸರಿಯಾದ ಅಧ್ಯಯನ ಅಗತ್ಯ. ಸಾಕ್ಷ್ಯಾಧಾರಗಳ ಸಮರ್ಪಕ ಒದಗಿಸುವಿಕೆ ಮೂಲಕ ಯಶಸ್ಸು ಕಾಣಲು ಸಾಧ್ಯವಿದೆ. ಇತ್ತೀಚಿನ ದಿನಗಳಲ್ಲಿ ಆಧುನಿಕ ತಂತ್ರಜ್ಞಾನದ ಬಳಕೆಯಿಂದ ವಕೀಲರ ಅಧ್ಯಯನಕ್ಕೆ ಸಾಕಷ್ಟು ಅನುಕೂಲವಾಗಿದೆ ಎಂದರು.
Earlier generation lawyers like Mister Bhatt and when we were practicing, Mister Pandit Sahibru, ನಾವೆಲ್ಲ, we did not have the technology uh, with, with us. Everything was, you know, handwriting, even typist was not there. Typing pool ಇಂದ ಕೈಯಲ್ಲೇ ಬರ್ಕೊಂಡು ಹಾಕ್ತಾ ಇದ್ರು. ಟೈಪಿಂಗ್ ಪೂಲ್ ಟೈಪ್ ಮಾಡಿ ಹಾಕ್ತಾ ಇದ್ವಿ. ಆವಾಗ ಟೈಪಿಸ್ಟ್, ಟೈಪ್ ರೈಟರ್ ಜಮಾನ ಇತ್ತು. ಇವಾಗ ನಿಮ್ಮದೆಲ್ಲ ಟೆಕ್ನಾಲಜಿ ಇದೆ. ನೀವು ಒಂದು ಡ್ರಾಫ್ಟ್ ಅದು ಫೀಡ್ ಮಾಡಿಕೊಂಡು ಅದನ್ನೇ ನೀವು ಕಟ್ ಆ್ಯಂಡ್ ಪೇಸ್ಟ್ ಮಾಡ್ಕೊಂಡು. So there is always a boon and bane. ಒಂದು ಒಳ್ಳೇದು ಆಗುತ್ತೆ, ಕೆಟ್ಟದ್ದು ಆಗುತ್ತೆ. ಕೆಟ್ಟದ್ದು ಒಳ್ಳೇದೇನು ಅಂದರೆ, you have material stored, you can cut, limit the time. ಅದು ಕೆಟ್ಟದ್ದು ಏನಾಗುತ್ತೆ ಅಂದರೆ, you are copying, pasting, not applying your mind. So ಅದ್ರದ್ದು ಯಾವುದೋ ಒಂದು ಕೇಸ್ ಇದನ್ನು ಇದಕ್ಕೆ ಹಾಕೊಂಡು ಅದನ್ನೇ ನೀವು ಮಾಡ್ತೀರ. So that you have to be careful. So you have to use good things of technology and not the delete the bad things. <clears throat> Secondly, ನಾವು ಒಂದು ಪ್ರೊವಿಷನಲ್ಲಿ ರಿಸರ್ಚ್ ಮಾಡಬೇಕು ಅಂದರೆ, for example, order six rule seventeen ಇರಲಿ, ಆರ್ಡರ್ ಒನ್ ರೂಲ್ ಟೆನ್ ಇರಲಿ, ಇಲ್ಲ ಬೇರೆ provisions of eighteen rule seventeen ಇರಲಿ, twenty six rule nine commission ಹೆಂಗೆ ಮಾಡಬೇಕು, ಯಾವ ಕೇಸಲ್ಲಿ ಮಾಡಬೇಕು, ಅದು ರಿಸರ್ಚ್ ಮಾಡಬೇಕಾದ್ರೆ we used to take about ten to fifteen books. Mister Bhat will remember, my colleague, senior colleague will agree. At least ten to fifteen books we used to sit in the library, take out to take one judgment. But today, ಇವಾಗ ನೀವೊಂದು ಆರ್ಡರ್ ಸಿಕ್ಸ್ ರೂಲ್ ಸೆವೆಂಟೀನ್ ಅಂತ ಟೈಪ್ ಮಾಡಿ ಫೋನಲ್ಲಿ, ನಿಮ್ಮ ಕೈಯಲ್ಲೇ, ಕಂಪ್ಯೂಟ್ರ್ ಬೇಕಾಗಿಲ್ಲ ಇವಾಗ, ಕೈಯಲ್ಲೇ ಟೈಪ್ ಮಾಡಿದ್ರೆ, even Google, forget about S C C Online, All India Reporters, even in Google you will get hundreds and thousands of cases.
ಹೈಕೋರ್ಟಿನ ನ್ಯಾಯಮೂರ್ತಿಯಾದ ಶಂಕರಜಿ ಪಂಡಿತ್ ಮಾತನಾಡಿ, ವಕೀಲರ ವೃತ್ತಿಪರ ನೈಪುಣ್ಯ, ನೈತಿಕ ನಿಲುವು, ಶಿಸ್ತಿನ ಕಾರ್ಯ ನ್ಯಾಯಾಲಯಗಳ ನ್ಯಾಯ ವಿತರಣೆಯ ಗುಣಮಟ್ಟವನ್ನು ನಿರ್ಧರಿಸುತ್ತದೆ. ವಕೀಲರ ಭವನಗಳು ವೃತ್ತಿಪರತೆ ಮತ್ತು ಜ್ಞಾನ ವೃದ್ಧಿಗೆ ದಾರಿಯಾಗಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಉತ್ತರ ಕನ್ನಡ ಜಿಲ್ಲಾ ಮತ್ತು ಸತ್ರ ಹೆಚ್ಚುವರಿ ನ್ಯಾಯಾಧೀಶ ಮಾಯಣ್ಣ ಬಿಎಲ್ ಮಾತನಾಡಿ, ವಕೀಲರ ಭವನ ಸಮಾಜಕ್ಕೆ ನ್ಯಾಯ ಒದಗಿಸುವ ಕೇಂದ್ರವಾಗಲಿ ಎಂದರು. ವಕೀಲರ ಸಂಘದ ಅಧ್ಯಕ್ಷೆ ಪ್ರತಿಭಾ ನಾಯ್ಕ್, ಕಾರ್ಯದರ್ಶಿ ಮಮತಾ ಕೆರೆಮನೆ ಮಾತನಾಡಿದರು. ನ್ಯಾಯಾಧೀಶರುಗಳಾದ ಪ್ರಿಯಾ ಜೋಗಳೇಕರ್, ಅರ್ಪಿತಾ ಬೆಲ್ಲದ್, ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಜಿಲ್ಲಾ ಪೊಲೀಸ್ ವರಿಷ್ಠ ದೀಪನ್ ಎಂ, ಸಹಾಯಕ ಆಯುಕ್ತೆ ಜುಪ್ರಿಯಾ ಹಕ್, ತಹಶೀಲ್ದಾರ್ ಚಿಕ್ಕಪ್ಪ ನಾಯ್ಕ್, ಸಹಾಯಕ ಸರ್ಕಾರಿ ಅಭಿಯೋಜಕ ಅಣ್ಣಪ್ಪ ನಾಯ್ಕ್, ಶಿಲ್ಪಾ ನಾಯ್ಕ್, ಗಿರೀಶ್ ಪಟ್ಗಾರ್ ಉಪಸ್ಥಿತರಿದ್ದರು. ವಕೀಲ ನಾಗಾನಂದ್ ಬಂಟ್ ಸ್ವಾಗತಿಸಿದರು. ಎಂಪಿ ಭಟ್ ಪ್ರಾಸ್ತಾವಿಕ ಮಾತನಾಡಿದರು. ಶಾಂತಾ ಹೆಗಡೆ, ಗುರು ನಾಯ್ಕ್ ಪರಿಚಯಿಸಿದರು. ವಿನೋದ್ ಶಾನ್ಬಾಗ್ ಕಾರ್ಯಕ್ರಮ ನಿರ್ವಹಿಸಿದರು. ಉಮೇಶ್ ನಾಯ್ಕ್ ವಂದಿಸಿದರು.
Canara plus news, Ankola.